Hi, Nirmala Hosmani ಕಿಚನ್ಗೆ ಸ್ವಾಗತ. ಇವತ್ತು palak cabbage manchuri ಮಾಡಿ ತೋರ್ಸಾಕತ್ತೇನಿ. ಸಾಯಂಕಾಲ ಥಂಡಿ ಐತಿ, ಹಾಂ, ಮತ್ತು ಸಾಯಂಕಾಲ ಚಾದ ಜೊತೆ. ಮತ್ತು ಅದಕ್ಕೆ ಈಗ ಸದ್ಯ ಪೇಸ್ಟ್ ತಯಾರು ಮಾಡ್ಕೋತೀನಿ. ಪೇಸ್ಟ್ ತಯಾರು ಮಾಡ್ಕೋಕೆ ಏನೇನು ಸಾಮಗ್ರಿಗಳು ಬೇಕನ್ನೋದು ಹೇಳ್ತೀನಿ. ಇದು ಪಾಲಕ ಸ್ವಚ್ಛಗೆ ತೊಳೆದ ಒಂದು ಕಟ್ಟ ಸೋಸಿಟ್ಕೊಂಡೇನಿ. ಮತ್ತು ಐದರಿಂದ ಆರು ಮೆಣಸಿನ್ಕಾಯಿ ದೊಡ್ಡ ಹಾಂ ಮೆಣಸಿನ್ಕಾಯಿ ಇಟ್ಕೊಂಡೇನಿ. ಮತ್ತು ಅಷ್ಟು ಹಸಿ ಶುಂಠಿ ಒಂದು ಸ್ವಲ್ಪ ಒಂದಿಷ್ಟು ಪೇಸ್ಟ್ ಇಟ್ಕೊಂಡೇನಿ. ಕೊತ್ತಂಬರಿ ಒಂದು ಸ್ವಲ್ಪ ಜಾಸ್ತಿ ಇಟ್ಕೋಬೇಕು ಇದನ್ನು. ಮತ್ತು ಉಪ್ಪು ಒಂದು ಸ್ವಲ್ಪ. ಮತ್ತು ಈಗ ಇದನ್ನು ಪೇಸ್ಟ್ ಮಾಡ್ತೀನಿ. ಪೇಸ್ಟ್ ಮಾಡಿ ನಿಮಗೆ ಆಮೇಲೆ ಗ್ರೇವಿದು ಹೆಂಗೆ ಮಾಡಬೇಕು, ಆ ಗ್ರೇವಿಗೆ ಏನೇನು ಸಾಮಗ್ರಿಗಳು ಬೇಕು ಮತ್ತು ಮಂಚೂರಿಯನು ಹೆಂಗೆ ಮಾಡ್ಬೇಕು ಅನ್ನೋದು ನಾನು ನಿಮಗೆ ಆಮೇಲೆ ತೋರಿಸ್ತೀನಿ. ನೋಡಿ, ಪಾಲಕ್ ಹಾಕಿದ್ದೀನಿ, ನಡು ಕೊತ್ತಂಬರಿ ಹಾಕೇನಿ ಒಳಗೆ. ಆಮೇಲೆ ಮೆಣಸಿನ್ಕಾಯಿ ಒಂದು ಸ್ವಲ್ಪ ಮುರಿದು ಹಾಕೇನಿ. ಮತ್ತು ಹಸಿ ಶುಂಠಿ ಪೇಸ್ಟ ಒಂದು ಅರ್ಧ ಗ್ಲಾಸ್ ನೀರು ಹಾಕಿ ರುಬ್ಬುತ್ತೇನೆ ಮೊದಲು. ನೋಡಿ, ಪೇಸ್ಟ ರೆಡಿ ಆಗೈತಿ, ತೆಗ್ಯಾಕತ್ತೇನಿ ಒಂದು ಬೌಲ್ನಾಗ. ನೋಡಿ ಹೆಂಗೆ ಮಾಡ್ಕೋಬೇಕು. ಮತ್ತು ಈಗ ಅದನ್ನು ಗ್ರೇವಿ ಮಾಡೋದ ತೋರಿಸ್ತೇನೆ ನಿಮಗೆ. ನೋಡಿ, ಗ್ಯಾಸ್ ಮೇಲೆ ಒಂದು ಕಡಾಯಿ ಇಟ್ಕೊಂಡೇನಿ. ಕಡಾಯಿಗೆ ಈ ಚಮಚಲೆ ಎರಡು ಚಮಚ ಎಣ್ಣೆ ಹಾಕೇನಿ. ಹಾಂ ನೋಡಿ, ಎರಡು ಚಮಚ ಎಣ್ಣೆ. ಹಾಂ, ಈಗ ಅದು ಎಣ್ಣೆ ಒಂದು ಸ್ವಲ್ಪ ಕಾಯಬೇಕು. ನೋಡಿ, ಎಣ್ಣೆ ಕಾದೈತಿ. ಫಸ್ಟ್ ಕರಿಬೇವನ್ನ ಹಾಕ್ತೇನೆ. ಹಸಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಂ ಸ್ವಲ್ಪ ಜಾಸ್ತಿನ ಹಾಕಬೇಕು, ಅದಕ್ಕೆ ಗ್ರೇವಿ ಆಗಬೇಕಲ್ಲ. ನೋಡಿ, ಕ್ಯಾಪ್ಸಿಕಮ್ ಎರಡು ಹೆಂಚ್ಕೊಂಡೇನಿ, ಎರಡು ಹಾಕಾಕತ್ತೇನಿ. ಸ್ವಲ್ಪ ಹುರಿಬೇಕವು. ಎರಡು ಈರುಳ್ಳಿ ಹೆಂಚ್ಕೊಂಡೇನಿ. ಸ್ವಲ್ಪ ಕೈಲಿ ಹೆಂಗೆ ಮಾಡಿ ಹಾಕಬೇಕು ಸಣ್ಣಗೆ, ಅಂದ್ರೆ ಜಲ್ದಿ ಹುರಿತಾವು. ನಾನು ಒಂದು ಕಡೆ ಹೊಂಟೀನಿ, ಅಲ್ಲಿ ರೋಡ್ ಮೇಲೆ ಮಾಡಾಕತ್ತಿದ್ರ ತಿಂದು ಬಂದೀನಿ. ಅದನ್ನು ನೋಡಿ ಹೆಂಗೆ ಮಾಡ್ತಾರೆ ಅದನ್ನು ನೋಡ್ಕೊಂಡು ಬಂದು ನಾನು ನಿಮಗೆ ಮಾಡಿ ತೋರ್ಸಾಕತ್ತೇನಿ. ನೀವು ಮಾಡಿ ನೋಡಿ ಒಂದ್ಸಲ. ಎಲ್ಲ ಗೋಬಿ ಮಂಚೂರಿದು ತಿಂದ ತಿಂತೇವಿ ಎಲ್ಲ ಮಂಚೂರಿಗಳು. ಇದು ನೋಡಿ, ಪಾಲಕ್ ಮಂಚೂರಿನೂ ಚಲೋ ಆಗ್ತೈತಿ.
ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬೇಕು. ಸ್ವಲ್ಪ ಉಪ್ಪು ಹಾಕಿದ್ರೆ ಈರುಳ್ಳಿ ಲಘು ಮಿದು ಆಕ್ಕಾವ. ಉಪ್ಪದು ನೋಡಿ ಹಾಕಬೇಕು, ಯಾಕಂದ್ರೆ ಅದು ಪೇಸ್ಟ್ ತಯಾರು ಮಾಡೀನಿಲ್ಲ, ಅದ್ರಾಗೂ ಉಪ್ಪು ಹಾಕಿರ್ತಾನೆ, ಇದ್ರಾಗೂ ಉಪ್ಪು ಹಾಕಿರ್ತಾನೆ. ಒಂದು ಸ್ವಲ್ಪ ನೋಡಿ ಕಮ್ಮಿ ಹಾಕಬೇಕು. ಕಮ್ಮಿ ಆದ್ರೆ ಮತ್ತು ಮ್ಯಾಲೆ ನಿಮಗೆ ಹಾಕೋಕೆ ಬರ್ತೈತಿ. ಉಪ್ಪು ಹೆಚ್ಚಾತಂದ್ರೆ ಏನೂ ಮಾಡೋಕೆ ಬರಂಗಿಲ್ಲ. ನೋಡಿ, ಸ್ವಲ್ಪ ಸಕ್ಕರೆ ಹಾಕಬೇಕು. ಸಕ್ಕರೆ ಯಾಕೆ ಹಾಕ್ಬೇಕಂದ್ರೆ ಕ್ರಿಸ್ಪಿನೂ ಹಾಕಾವ ಅವು, ಮತ್ತು ಕುರು ಕುರು ಹಾಕಾವ. ಇವ ಕ್ಯಾಬೇಜದ್ದು ಏನು ಇದನ್ನು ಮಾಡ್ತೇವಲ್ಲ, ಅವು ಗುಂಡಗೆ ನಾವು ಉಂಡೆ ಮಾಡ್ತೇವಲ್ಲ, ಅವೆಲ್ಲ ಕ್ರಿಸ್ಪಿ ಆಕ್ಕಾವ ಮತ್ತು ರುಚಿನೂ ಆಕ್ಕತಿ ಸಕ್ಕರೆ ಹಾಕ್ರೆ. ನೋಡಿ, ನಾ ಮಾಡಿ ತೋರಿಸ್ತೇನೆ ನಿಮಗೂ. ಸೇಮ್ ಹಂಗೆ ಮಾಡ್ಕೊಳ್ಳಿ ನೀವು, ಭಾರಿ ಮಸ್ತ್ ಆಕ್ಕಾವ. ಚಳಿಗಾಲ ಐತಿ ಈಗ, ಚಳಿಗಾಲದಾಗ ಮಾಡ್ತೀನಿ. ಇನ್ನೊಂದು ಸ್ವಲ್ಪ ಹುರಿಬೇಕು ನೋಡಿ, ಹಿಂಗೆ ಹುರಿದೇನೆ. ಇಷ್ಟ ಹುರಿಬೇಕು, ಭಾಳ ಇದಾಗುವಂಗೆ ಕೆಂಪಾಗುವಂಗೆ ಹುರಿಬಾರ್ದು. ಮತ್ತು ಈಗ ನಾ ಏನು ಇದು ಪೇಸ್ಟ್ ರುಬ್ಕೊಂಡೇನಲ್ಲ, ಮೆಣಸಿನ್ಕಾಯಿ, ಕೊತ್ತಂಬರಿ ಮತ್ತು ಪಾಲಕ ಮತ್ತು ಹಸಿ ಶುಂಠಿ ಏನು ರುಬ್ಕೊಂಡೇನಲ್ಲ ಅದನ್ನು ಹಾಕತೇನೆ. ಅರ್ಧ ಹಾಕ್ಕೇನಿ, ಅರ್ಧ ಇಟ್ಕೋತೀನಿ. ಅರ್ಧ ಅಂದ್ರೆ ಇದಕ್ಕೆ ಗೋಬಿ ಏನು ಹೆಚ್ಚಿರ್ತವಲ್ಲ, ಇದು ಕ್ಯಾಬೇಜ್ ಏನು ಹೆಚ್ಚಿರ್ತವಲ್ಲ, ಅದ್ರಾಗ ಇದನ್ನು ಹಾಕಾಕಬೇಕು. ನೋಡಿ, ಕುದಿಯತೈತಿ. ಈಗ ಇದು ಅಮೂಲ್ ಫ್ರೆಶ್ ಕ್ರೀಮ್ ಐತಲ್ಲ, ಅದು ಹಾಕ್ಕೇನಿ. ಕ್ರೀಮ್ ಯಾಕೆ ಹಾಕಾರಂತಂದ್ರೆ ಅದು ಕಲರ್ ಚಂದ ಬಿಡ್ತೈತಿ. ಇದ್ರಾಗ ಆಯಿಲದ್ದು ಇರ್ತೈತಲ್ಲ, ಎಣ್ಣೆ ಅಂಶ ಇರ್ತೈತಲ್ಲ ಕ್ರೀಮ್ನ್ಯಾಗ, ಯಾವಾಗೂ ಕಲರ್ ಬಿಡ್ತೈತಿ ಅದು. ಅದಕ್ಕೆ ಅದನ್ನು ಹಾಕಬೇಕು. ಸ್ವಲ್ಪ ಹಾಕ್ಕೇನಿ ನೋಡಿ, ನಿಮ್ಗೆ ಗೊತ್ತಾಕತಿ ಕಲರ್ ಹೆಂಗೆ ಚೇಂಜ್ ಆಕೈತಿ ಅನ್ನೋದು. ನೋಡಿ ನೋಡಿ ರೆಡಿ ಆಗ್ತಿದೆ ಗ್ರೇವಿ. ಮತ್ತು ಈಗ ಸ್ವಲ್ಪ ಕೊತ್ತಂಬರಿ ಹಾಕ್ಕೇನಿ. ಗೋಬಿ ಗೋಬಿ ಅಂದ್ರೆ ರೂಢ ಆಗಿಬಿಟ್ಟೈತಿ ನನಗೆ, ಆದ್ರೆ ಗೋಬಿದಲ್ಲ, Cabbage manchuri ಇದು. ನೋಡಿ, ಈಗ ರೆಡಿ ಆಗೈತಿ. ಈಗ ಇದನ್ನು ಸೈಡ್ಗೆ ಇಡ್ತೀನಿ. ಕ್ಯಾಬೇಜ ಕಲಸೋದ ತೋರಿಸ್ತೀನಿ.
ನೋಡಿ, ಕ್ಯಾಬೇಜ ಹಿಂಗೆ ಸಣ್ಣಗೆ ಹೆಂಚ್ಕೊಂಡೇನಿ ಹಿಂಗೆ. ಮತ್ತು ಸ್ವಚ್ಛಗೆ ತೊಳ್ಕೊಂಡನು ಬಂದೇನಿ. ಮತ್ತು ನೀರು ಆರೈತೆ, ಅದ್ರಾಗಿಂದೆಲ್ಲ ಆರಿಸ್ಬೇಕು. ಮತ್ತು ಈಗ ಇಲ್ಲೇ ಮೈದಾನು ಇಟ್ಕೊಂಡೇನಿ ಒಂದು ಬೌಲ, ಮತ್ತು ಕಾರ್ನ್ ಪೌಡ್ರನ್ನು ಒಂದು ಅರ್ಧ ಬೌಲ್ ಇಟ್ಕೊಂಡೇನಿ. ಇದು ಎಷ್ಟು ಹಿಡಿತೈತಿ ನೋಡಿ ಹಾಕೇನಿ, ಅದೇನು ಅಳತಿ ಇಲ್ಲ. ಮತ್ತು ಈಗ ನಾ ಇದೇನು ಪೇಸ್ಟ್ ಮಾಡಿನಿಲ್ಲ, ಪಾಲಕ ಮತ್ತು ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ, ಇದು ಹಸಿ ಶುಂಠಿ ಹಾಕಿ ಮಾಡಿನೆಲ್ಲ, ಈಗ ಅದನ್ನು ಅದ್ರಾಗ ಹಾಕೇನಿ. ಹಾಂ, ನೋಡಿ ಹಾಕಬೇಕು. ಸ್ವಲ್ಪ ಹಿಂಗೆ ಕೈಲೇ ಕಲಸ್ಬೇಕು, ನೀರದು ಏನೂ ಹಾಕಬಾರ್ದು. ಮತ್ತು ಇದ್ರಾಗ ನೀರು ಇರ್ತೈತೆಲ್ಲ, ಪೇಸ್ಟ್ ಮಾಡ್ಕೊಂಡಿರ್ತೇವಲ್ಲ, ಅದ್ರಾಗ ಪಾಲಕದ್ದು ನೀರು ಇರ್ತೈತಿ, ಕ್ಯಾಬೇಜ್ನ್ಯಾಗೂ ನೀರು ಇರ್ತೈತಿ, ಅದಕ್ಕೆ ಒಟ್ಟು ನೀರು ಮ್ಯಾಲೆ ಏನೂ ಹಾಕಬಾರ್ದು. ನೋಡಿ ಹಿಂಗೆ ತಯಾರು ಮಾಡ್ಕೋಬೇಕು ಇದನ್ನು. ಈಗ ಮೈದಾ ಹಾಕೇನಿ, ನೋಡಿ ಹಾಕ್ಕೋಬೇಕು. ಮೈದಾನು ಸಾನಿಗೆ ಹಾಕಿ ಇಟ್ಕೊಂಡೇನಿ. ಮತ್ತು ಕಾರ್ನ್ ಪೌಡ್ರನ್ನು ಹ್ಞೂ ನೋಡಿ ಹಾಕೇನಿ. ನೋಡಿ ಅಷ್ಟು ಹಿಡೀತು ಮೈದಾ. ಮತ್ತು ಅದೇನೊಂದು ಬೌಲ್ ಇಟ್ಕೊಂಡಿಲ್ಲ ನಾ, ಮತ್ತು ಕಾರ್ನ್ ಪೌಡ್ರ ಏನು ಇಟ್ಕೊಂಡಿಲ್ಲ, ಅಷ್ಟು ಹಿಡ್ದೈತಿ. ಹಿಂಗೆ ಗಟ್ಟಿ ಆಗಬೇಕು, ಒಟ್ಟು ನೀರು ಹಾಕಬಾರ್ದು ಮ್ಯಾಲೆ. ಬೇಕಂದ್ರೆ ಅದು ಪೇಸ್ಟ್ ಇರ್ತೈತಲ್ಲ, ಒಂದು ಸ್ವಲ್ಪ ಹಾಕಬೇಕು, ಭಾಳ ಗಟ್ಟಿ ಆದ್ರೆ ನಿಮಗೆ, ಇಲ್ಲಂದ್ರೆ ನಡಿತೈತಿ. ನೋಡಿ ನಾನು ಏನು ಹಾಕಿಲ್ಲ, ಕರೆಕ್ಟ್ ಆಗತೈತಿ. ನೋಡಿ ರೆಡಿ ಆಗೈತೆ ಹಿಂಗೆ. ಮತ್ತು ಇವು ಸಣ್ಣ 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 ಹಿಂಗೆ ಗುಂಡಗ ಮಾಡ್ಕೊಂಡು ಬಿಡೋದದು ತೋರಿಸ್ತೇನೆ ನಿಮಗೆ. ಎಣ್ಣೆ ಕಾಯಕ್ಕೆ ಇಡ್ತೀನಿ. ನೋಡಿ ಒಂದು ಕಡಾಯಿ ಇಟ್ಕೊಂಡೇನಿ, ಕಡಾಯಿದಾಗ ಎಣ್ಣೆ ಕಾದೈತಿ. ಮತ್ತು ಇವನ್ನ ಹಿಂಗೆ ಗುಂಡಗ ಸ್ವ ಸ್ವಲ್ಪ ಮಾಡಿ ಇಟ್ಕೊಂಡೇನಿ, ಹಾಕಾತೇನಿ. ನಿಮಗೆ ಸೈಜ್ ಎಷ್ಟು ಬೇಕು ಅಷ್ಟು ನೋಡಿ ಮಾಡ್ಕೊಳ್ಳಿ. ನಾನು ಸ್ವಲ್ಪ ದೊಡ್ಡ ಮಾಡೀನಿ ನೋಡಿ, ಇಷ್ಟು ಮಾಡಿದ್ದೇನೆ ನೋಡಿ. ಒಂದು ಸ್ವಲ್ಪ ಸಣ್ಣಗೆ ಗ್ಯಾಸ್ ಇಟ್ಕೊಂಡು ಕರಿಬೇಕಾ ಹಿಂಗೆ ನೋಡಿ. ಅಂದ್ರೆ ಕುರು ಕುರು ಅಕ್ಕಾವ, ಒಳಗದು ಬೇಯ್ತೈತಿ, ಇಲ್ಲಕ್ಕ ಒಳಗೆ ಹಸಿ ಉಳಿತಾವು. ನೋಡಿ ಹೆಂಗೆ ಬೇಸಾತೇನಿ ನಾನು. ನೋಡಿ ಇವು ಕರದ್ದಾವು ತೆಗಿತೇನೆ. ನೋಡಿ ಹಿಂಗೆ ಕರಿಬೇಕು, ಈ ಕಲರ್ ಬರುವಂಗೆ.
ನೋಡಿ, ಒಂದು ಕಡಾಯಿ ಇಟ್ಕೊಂಡೀನಿ. ಆ ಕಡಾಯಿ ಒಳಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೇನಿ ನಾನು. ನಿಮಗೆ ಇಷ್ಟ ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದ್ರೆ ಬಿಡಿ. ನೋಡಿ, ಅರ್ಧ ಕ್ಯಾಬೇಜ್ಗೆ ಇಷ್ಟ ಆಗ್ಯಾವ ಇವು ಮಂಚೂರಿ. ನೋಡಿ ಅವಾಜ. ಈಗ ಅದನ್ನು ಮಾಡೋದು ತೋರಿಸ್ತೇನೆ. ನೋಡಿ, ಅದು ಗ್ರೇವಿ ಏನು ಮಾಡಿ ಇಟ್ಕೊಂಡನಲ್ಲ ಅದನ್ನು ಒಂದು ಸ್ವಲ್ಪ ಹಾಕತ್ತೀನಿ. ಸ್ವಲ್ಪ ಜಾಸ್ತಿ ಹಾಕೋತೀನಿ ನಾನು, ಭಾಳ ಅದಾವಲ್ಲ ಅವು ನನ್ನ. ನೋಡಿ, ಒಂದು ಸ್ವಲ್ಪ ಇದು ಚಿಲ್ಲಿ ಸಾಸ್ ಹಾಕಾಕತ್ತೀನಿ, ಗ್ರೀನ್ ಚಿಲ್ಲಿ ಸಾಸ. ನೋಡಿ, ಒಂದು ಸ್ವಲ್ಪ ನಿಮಗೆ ಎಷ್ಟು ಬೇಕಷ್ಟು ಹಾಕ್ಕೊಳ್ಳಿ ಖಾರಕ್ಕೆ. ಸ್ವಲ್ಪ ಒಣ ಖಾರ ಪುಡಿ ಹಾಕೇನಿ, ಬಟ್ಲೆ ಎಷ್ಟು ಬರ್ತೈತೆ ಅಷ್ಟು ಹಾಕಾಕತ್ತೀನಿ. ಮತ್ತು ಉಪ್ಪು ಒಂದು ಸ್ವಲ್ಪ ಕಮ್ಮಿ ಆಗೈತೆ ನನಗೆ, ಅದಕ್ಕೆ ನಾ ಉಪ್ಪು ಹಾಕಾಕತ್ತೀನಿ ಒಂದು ಸ್ವಲ್ಪ. ನೋಡಿ, ಒಂದಿಷ್ಟು ಹಾಕಾಕತ್ತೀನಿ. ಟೊಮ್ಯಾಟೊ ಕೆಚಪ್ ಅಷ್ಟು ಹಾಕ್ಕೇನಿ. ನೋಡಿ ಹಾಕ್ಕೊಳ್ಳಿ ನಿಮಗೆ ಎಷ್ಟು ಬೇಕಷ್ಟು. ನಂಗೆ ಒಂದು ಸ್ವಲ್ಪ ಸ್ವೀಟ್ ಬೇಕಂದ ಕೂಡಲೇ ಒಂದು ಸ್ವಲ್ಪ ಜಾಸ್ತಿ ಹಾಕತ್ತೀನಿ. ಈಗ ಇವನ್ನ ಮಾಡಿಟ್ಟನಲ್ಲ ಕ್ಯಾಬೇಜದ್ದು ಎಲ್ಲ ಅದ್ರಾಗ ಸುರುತ್ತೇನೆ. ನೋಡಿ, ಕ್ಯಾಪ್ಸಿಕಮ್ ಹೆಂಚ್ಕೊಂಡೇನಿಲ್ಲ, ಒಂದು ನಾಲ್ಕು ಹೋಳು ಹಾಕಾಕತ್ತೇನಿ, ಭಾಳ ಹಾಕತ್ತಿಲ್ಲ, ಸ್ವಲ್ಪ ಸ್ವಲ್ಪ ಹಾಕತ್ತೇನಿ. ಮತ್ತು ಇದು ಕ್ಯಾಬೇಜ್ ಅಷ್ಟು. ಹ್ಞೂ ಮತ್ತು ಈರುಳ್ಳಿ. ಭಾರಿ ಮಸ್ತ್ ಆಗ್ಯಾವ. ಒಂದು ತಿಂದು ನೋಡೀನಿ, ನೀವು ಮಾಡಿ ನೋಡಿ. ಫೈನಲ್ ಕೊತ್ತಂಬರಿ ಹಾಕ್ಕೇನಿ. ನೋಡಿ, ರೆಡಿ ಆತ. ಸರ್ವ್ ಮಾಡ್ತೀನಿ. ನೋಡಿ, ಸರ್ವ್ ಮಾಡಿದ್ದೀನಿ. ಒಂದು ಸ್ವಲ್ಪ ಹಾಕಾಕತ್ತೀನಿ ಅಲಂಕಾರಕ್ಕೆ ಹಂಗೆ. ಈರುಳ್ಳಿ ಒಂದೆರಡು ಹಾಕ್ಕೇನಿ. ಸ್ವಲ್ಪ ಕೊತ್ತಂಬರಿ.
ನೋಡಿ, ರೆಡಿ ಆಗೈತಿ. ಭಾರಿ ಮಸ್ತ್ ಆಗ್ಯಾವ. ಸಾಯಂಕಾಲ ಚಳಿಗಾಲ ಐತಿ ಈಗ, ನೀವು ಬಿಸಿ ಬಿಸಿದು ಮಾಡ್ಕೊಂಡು ತಿನ್ನಿ. ಹಾಂ, palak cabbage manchuri ರೆಡಿ ಆಗ್ಯಾವ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರೆ ಮತ್ತು ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಕೊಡಿ, ಸಬ್ಸ್ಕ್ರೈಬರ್ ಮಾಡಿ, ಹಾಗೆ ಪಕ್ಕದಲ್ಲಿ ಬೆಲ್ ಐಕಾನ್ ಮಾಡಿ. Thank you.